ಇವತ್ತು ಆರ್ ಎಸ್ ಎಸ್ಸನ್ನು ಬ್ಯಾನ್ ಮಾಡಬೇಕು ಅಂತ ಹೇಳ್ತಾರೆ. ಹಲವಾರು ಕೃತ್ಯಗಳಲ್ಲಿ, ಹಲವಾರು ಸಾಮಾಜಿಕ ಪೀಡುಗಳು ಬಾಗಿರ್ತಕ್ಕಂಥ ಹಲವಾರು ಸಂಘಟನೆಗಳಿವೆ. ಅಂಥವುಗಳನ್ನ ಇವತ್ತು ನಾವು ನಿಷೇಧ ಮಾಡಬೇಕಾಗಿ ಬಂದಿದೆ. ಆರ್‌ಎಸ್‌ಎಸ್ ಅಂದ್ರೇನು? ಇದೊಂದು ಹಿಂದೂ ಸಂಸ್ಥೆ ಇರ್ತಕ್ಕಂಥ ಒಂದು ಸಂಘಟನೆ ಅಂತ ನಾನು ಭಾವಿಸ್ಕೊಂಡಿದ್ದೇನೆ. ಅದರಿಂದಾಗಿ ಅಂತಹ ಸಂಘಟನೆಗಳನ್ನು ನೀವು ಬ್ಯಾನ್ ಮಾಡಿದರೆ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಇದು ಬೇರೆ ಕಂಟ್ರಿಯಾಗಿ ಬದಲಾವಣೆ ಆಗುತ್ತೆ. ಅದನ್ನು ಗಮನದಲ್ಲಿಟ್ಕೋಬೇಕು. ಇವತ್ತು ನಮ್ಮ ಪ್ರಿಯಾಂಕ ಖರ್ಗೆ ಅವರಲ್ಲ, ಪ್ರಿಯಾಂಕ ಖರ್ಗೆ ಅವರು ಇದ್ರ ಬಗ್ಗೆ ಮಾತಾಡಿದ್ದಾರೆ. ನಾಳೆ ಅವ್ರು ಇನ್ನೊಂದು ಹೆಸರು ಚೇಂಜ್ ಮಾಡ್ಕೋಬೇಕಾಗಿ ಬರ್ತದೆ. ಅದನ್ನು ಅವ್ರು ಮನದಟ್ಟಿಟ್ಕೋಬೇಕು ಅದನ್ನು. ಇದು ಹಿಂದೂ ಸಮಾಜ. ಹಿಂದೂ ಸಮಾಜದಲ್ಲಿರ್ತಕ್ಕಂಥ ಸಂದರ್ಭದಲ್ಲಿ ನಮ್ಮ ಧರ್ಮವನ್ನು, ಈ ಒಂದು ನಾಡಿನ ಸಂಸ್ಕೃತಿಯನ್ನು ಉಳಿಸತಕ್ಕಂಥ ಕೆಲಸ ಮಾಡ್ತಕ್ಕಂಥ ಯಾವ್ದಾದ್ರು ಸಂಘಟನೆ ಇದೆ ಅಂದರೆ that is RSS ಅಂತೇಳಿ ನಾನು ಭಾವಿಸ್ಕೊಂಡಿದ್ದೇನೆ. ಅಂಥ ಸಂಘಟನೆಗಳನ್ನು ಬ್ಯಾನ್ ಮಾಡೋ ಮುಖಾಂತರ ಮುಂದಿನ ದಿನದಲ್ಲಿ ಭಾಳ ಕೆಟ್ಟ ವಾತಾವರಣದಲ್ಲಿ ನಾವು ಬದುಕಬೇಕಾಗಿ ಬರ್ತದೆ. ನಾವಂತೂ ಹೋಯ್ತೀವಿ, ಅದು ಬೇರೆ ಪ್ರಶ್ನೆ. ಮುಂದೆ ನಮ್ಮ ಪೀಳಿಗೆ ಇದೆಯಲ್ಲ, ಆ ಪೀಳಿಗೆಗೆ ಏನಪ್ಪ ಕೊಟ್ಬಿಟ್ಟು ಹೋದೆ ಅಂತ ಹೇಳಿ ಮೇಲ್ಗಡೆ ಕೇಳಿದ್ರೆ ಅದು ಉತ್ತರ ಏನು ಕೊಡ್ತೀರಿ? ಇವತ್ತು ಎಷ್ಟು ಬದಲಾವಣೆ ಆಗ್ತಾಯಿದೆ ಸಮಾಜದಲ್ಲಿ ನೋಡ್ತಾ ಇದ್ರಲ್ಲ, ತಾವು ನೋಡ್ತಾ ಇದ್ದೀರಿ ನೀವು. ಆದರೆ ಅವಕ್ಕೆಲ್ಲ ಕಡಿವಾಣ ಹಾಕಬೇಕು. ಅಂಥ ವಿಚಾರದಲ್ಲಿ ಮಾತಾಡಲಿ. ಅದನ್ನು ಬಿಟ್ಟು ಯಾವುದೋ ಒಂದು ಒಳ್ಳೆಯ ಒಂದು ಸಂಘಟನೆ ಬಗ್ಗೆ ಬಂದ್ ಮಾಡ್ತಕ್ಕಂಥ ವಿಚಾರದಲ್ಲಿ ದಯಮಾಡಿ ಮಾತಾಡಬಾರ್ದು ಅಂತೇಳಿ ನಾನು ಕೇಳ್ಕೊಳ್ತೇನೆ.
ಸರ್, ಈಗ ಮೇಕೆದಾಟು ವಿಚಾರವಾಗಿ ಕುಮಾರಸ್ವಾಮಿ.